ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Please ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾವು ಫಂಕ್ಷನ್ಗೆ ಹೋಗಿದ್ವಿ. ಅಲ್ಲಿಂದ ಬರಬೇಕಾದ್ರೆ ಒಂದಿಷ್ಟು ವೀಡಿಯೋ ಮತ್ತು ಫೋಟೋಸ್ಗಳನ್ನ ನಾವಿಲ್ಲಿ ತೊಗೊಂಡಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಮಕ್ಕಳಿಬ್ಬರು ಕೂಡ ಇಲ್ಲಿ ಕುಣಿತಾ ಇದ್ದಾರೆ. ಇವಳು ನನ್ನ ಸಿಸ್ಟರ್ ಮಗಳು. ಇವರಿಬ್ಬರು ಸೇರಿಕೊಂಡ್ರೆ ತುಂಬಾ ಖುಷಿಯಾಗಿರ್ತಾರೆ. ಕೆಲವೊಂದು ಒಳ್ಳೊಳ್ಳೆ ಮೂಮೆಂಟ್ಸ್ಗಳನ್ನ ನಾನಿಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಟ್ಟೆ. ಹಾಗೆ ಮಾರ್ನಿಂಗು ಚಪಾತಿ ಮತ್ತು ಬೆಂಡೆಕಾಯಿ ಗೊಜ್ಜು ನಮ್ಮಮ್ಮ ರೆಡಿ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನೋಡಿ ಚಪಾತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದು ಪೂರಿ ಥರ ಉಬ್ಬುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ಇದು ಯಾವುದೇ ರೀತಿ ಮೈದಾ ಬಳಸಿಲ್ಲ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಬೇಲ್ದಣ್ಣನ ರೆಸಿಪಿ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ 2 ಅಚ್ಚು ಬೆಲ್ಲ ತೊಗೊಂಡು ಒಂದು ಮೀಡಿಯಮ್ ಲೋಟದಲ್ಲಿ ನೀರು ಹಾಕಿದ್ದೀನಿ. ಇಲ್ಲಿ ನೋಡಿ, ಬೆಲ್ಲನ ಒಂದು ಸ್ವಲ್ಪ ಕರಗಿಸ್ಕೋಬೇಕಾಗತ್ತೆ. ಇಲ್ಲಿ ಔಷಧಿ ಗುಣಗಳನ್ನ ನಾವಿಲ್ಲಿ ನೋಡ್ಬೋದು. ಬೇಲ್ದಣ್ಣನಲ್ಲಿ ಕಫ ಕಮ್ಮಿ ಮಾಡೋದಿರ್ಬೋದು, ಅಥವಾ ತಂಪುಗೊಳಿಸೋದ್ರಲ್ಲಿರ್ಬೋದು, ಭೇದಿ ಕಮ್ಮಿ ಆಗೋದು, ಮತ್ತು ಅಸ್ತಮ ಕೂಡ ಇದರಲ್ಲಿ ಕಮ್ಮಿ ಆಗುತ್ತೆ. ಬೇಲ್ದಣ್ಣು ಜ್ಯೂಸ್ ಕೂಡ ಮಾಡ್ತಾರೆ, ಹಾಗೆ ಬೆಲ್ಲದನ್ನ ಕೂಡ ಮಾಡ್ತಾರೆ, ಗೊಜ್ಜು ಕೂಡ ಮಾಡ್ತಾರೆ ಇದರಲ್ಲಿ. ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಾಡ್ತಾ ಇರೋದು ಬೇಲ್ದಣ್ಣಿನ ಜಾಮ್ ಇಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನು ಪಾಕ ಏನು ಬರೋ ಅವಶ್ಯಕತೆ ಇಲ್ಲ. ಬೆಲ್ಲ ಕರಗಿದೆ. ಬೆಲ್ಲ ಕರಗಿದ ನಂತರ ಇಲ್ಲಿ ನಾವು ಶೋಧಿಸ್ತಾ ಇದ್ದೀವಿ. ಶೋಧಿಸಿ ಪಕ್ಕದಲ್ಲಿ ಎತ್ತು ಮಡಗ್ತೀವಿ. ಈಗ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋ ನಾನು ಆಗಲೇ ಹೇಳ್ದಂಗೆ ನಾನು 3 ಹಣ್ಣನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಈ ಥರ ಕಪ್ಪಗಿರಬೇಕು. ಈ ಥರ ಅದಕ್ಕಿಂತ ಈ ಥರ ಕಪ್ಪಗಿದ್ರೇ ಚೆನ್ನಾಗಿರೋದು ಬೇಲ್ದ ಹಣ್ಣು. ಇಲ್ಲಿ ಇದರಲ್ಲಿ ಮಿಕ್ಸಿ ಮಾಡ್ಕೊಳ್ಳೋಕೆ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಜಾಮು ಹಾಗೆ ಸ್ವಲ್ಪ ಏಲಕ್ಕಿ ಕೂಡ ಹಾಕಿ ಇದಕ್ಕೆ. ನೀರೇನು ಹಾಕಿ ರುಬ್ಬಬೇಡಿ. ಪಾಕ ನೀವು ತೆಗೆದಿಟ್ಕೊಂಡಿರ್ತೀರಲ್ಲ ಬೆಲ್ಲದ ಕರಗಿಸಿ ಅದನ್ನೇ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೋಬೇಕಾಗತ್ತೆ. ರುಬ್ಬಿದ ನಂತರ ಬೆಲ್ಲದ ನೀರು ಮತ್ತು ರುಬ್ಬಿದ ಮಿಶ್ರಣವನ್ನು 7ರಿಂದ 8 ನಿಮಿಷ ಕುದಿಸ್ಬೇಕಾಗತ್ತೆ. ಕುದಿಸಿದ ನಂತರ ನಮಗೆ ಬೆಲ್ಲದ ಹಣ್ಣಿನ ಜಾಮ್ ರೆಡಿಯಾಗತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರಗಳು.